ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸಿದರೆ ಅಬ್ಬಬ್ಬಾ ಇಷ್ಟೆಲ್ಲಾ ಸಮಸ್ಯೆಗಳು ಮಾಯ. ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಭಕ್ತರು ಮಾಲೆ, ಪೂಜೆ, ಮಂತ್ರಗಳನ್ನು ಪಠಿಸುತ್ತಾರೆ. ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದ ಮಂತ್ರಗಳಲ್ಲಿ ಮೂಲ ಮಂತ್ರವು ಶಕ್ತಿಯುತವಾದ ಮಂತ್ರವಾಗಿದೆ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದು ಹೇಗೆ? ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದರ ಪ್ರಯೋಜನಗಳೇನು? ಅಯ್ಯಪ್ಪ ಸ್ವಾಮಿಯನ್ನು ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರು ಎಂದು ಪರಿಗಣಿಸಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯನ್ನು ಅಯ್ಯಪ್ಪನ್, ಶಾಸ್ತಾ ಎಂದು ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿಯು ಶಿವ ಮತ್ತು ವಿಷ್ಣು ದೇವನ ಇವರಿಬ್ಬರ ಸಾಮರ್ಥ್ಯ ಮತ್ತು ಗುಣಗಳನ್ನು ಪ್ರತಿನಿಧಿಸುತ್ತಾನೆ. ಈ ಕಾರಣಕ್ಕಾಗಿ ಅಯ್ಯಪ್ಪ ಸ್ವಾಮಿಯನ್ನು ಹರಿಹರ ಸುತನೆಂದು ಕರೆಯಲಾಗುತ್ತದೆ. ವಿಷ್ಣು ಮೋಹಿನಿ ರೂಪದೊಂದಿಗೆ ಶಿವ ಮತ್ತು ವಿಷ್ಣು ಸೇರಿದಾಗ ಜನಿಸಿದ ಮಗುವೇ ಈ ಅಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯನ್ನು ಹೆಚ್ಚಾಗಿ ದಕ್ಷಿಣ ಭಾರತದ ಜನರು ಆರಾಧಿಸುತ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ವ್ಯಕ್ತಿಯು ಶ್ರದ್ಧಾ, ಭಕ್ತಿಯಿಂದ ಪೂಜಿಸುವುದರಿಂದ ಆತನ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ ಮತ್ತು ಜೀವನದಿಂದ ಎಲ್ಲಾ ರೀತಿಯ ಸಮಸ್ಯೆಗಳು ದೂರಾಗುತ್ತದೆ. ಅದರಲ್ಲೂ ಅಯ್ಯಪ್ಪ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಈ ಮಂತ್ರವನ್ನು ಅಯ್ಯಪ್ಪ ಸ್ವಾಮಿಯ ಮೂಲ ಮಂತ್ರವೆಂದು ಹೇಳಲಾಗುತ್ತದೆ. ಆ ಮಂತ್ರದ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. 1. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ. ಓಂ ಧ್ರೂಂ ನಮಃ ಪರಾಯ ಗೋಪ್ತ್ರೇ ನಮಃ. ಓಂ ಹ್ರೂಂ ನಮಃ ಪರಾಯ ಗೋಪ್ತ್ರೇ ನಮಃ. 2. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರದ ಪ್ರಯೋಜನಗಳು. ಶನಿಯ ಗ್ರಹ ಸಂಚಾರ, ಶನಿ ದಶಾ ಮತ್ತು ಶನಿ ಭುಕ್ತಿಯ ದುಷ್ಪರಿಣಾಮಗಳಿಂದ ಬಳಲುತ್ತಿರುವ ವ್ಯಕ್ತಿಗಳು ದುಷ್ಪರಿಣಾಮಗಳನ್ನು ನಿಗ್ರಹಿಸಲು ಅಯ್ಯಪ್ಪನನ್ನು ಪ್ರಾರ್ಥಿಸಬಹುದು. ಸಾಡೇಸಾತಿ ಶನಿ, ಅಷ್ಟಮ ಶನಿ ಮತ್ತು ಅರ್ಧ ಅಷ್ಟಮ ಶನಿಯಿಂದ ಬಳಲುತ್ತಿರುವ ವ್ಯಕ್ತಿಗಳು ಅಯ್ಯಪ್ಪ ಸ್ವಾಮಿಯನ್ನು ಪೂಜಿಸಿ ಆತನ ಮೂಲ ಮಂತ್ರವನ್ನು ಪಠಿಸಬೇಕು. ಭಗವಾನ್ ಅಯ್ಯಪ್ಪನು ನಿಧಾನವಾಗಿ ಎಲ್ಲಾ ನಕಾರಾತ್ಮಕತೆಯನ್ನು ಭಕ್ತನ ಜೀವನದಿಂದ ಹೋಗಲಾಡಿಸುತ್ತಾನೆ ಮತ್ತು ಭಕ್ತನಿಗೆ ಶಾಂತಿಯುತ ಜೀವನದ ಆಶೀರ್ವಾದವನ್ನು ಕರುಣಿಸುತ್ತಾನೆ. ದುಸ್ವಪ್ನಗಳು, ದುಷ್ಟಶಕ್ತಿಗಳಿಂದ ತೊಂದರೆ ಅನುಭವಿಸುತ್ತಿರುವವರು, ನಕಾರಾತ್ಮಕ ಶಕ್ತಿಗಳು, ಮಾಟ ಮಂತ್ರ ಇತ್ಯಾದಿಗಳ ಕೆಟ್ಟ ಪರಿಣಾಮದಿಂದ ಬಳಲುತ್ತಿರುವ ವ್ಯಕ್ತಿಗಳು ಈ ಎಲ್ಲಾ ನಕಾರಾತ್ಮಕತೆಯಿಂದ ಹೊರಬರಲು ಸಂಪೂರ್ಣ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಬೇಕು. ಇದು ಅತ್ಯಂತ ಪ್ರಯೋಜನಕಾರಿ ಮಂತ್ರವಾಗಿದ್ದು, ಶತ್ರುಗಳು, ರಹಸ್ಯ ಶತ್ರುಗಳು, ರೋಗಗಳು, ಸಾಂಕ್ರಾಮಿಕ ರೋಗಗಳು, ದೆವ್ವಗಳಿಂದ ಬರುವ ಅಪಾಯಗಳು, ಆತ್ಮಗಳು ಮತ್ತು ರಾಕ್ಷಸ ಸಮಸ್ಯೆಗಳು, ಗೃಹಜೀವನ ಮತ್ತು ಸಂಗಾತಿಯ ಸಮಸ್ಯೆಗಳು, ಕಲಹಗಳು ಸೇರಿದಂತೆ ಎಲ್ಲಾ ಸಮಸ್ಯೆಗಳನ್ನು ತೊಡೆದುಹಾಕುತ್ತದೆ. ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ಬಹುಬೇಗನೆ ದೂರ ಮಾಡುತ್ತದೆ. ಮನಸ್ಸಿಗೆ ಸಂಬಂಧಿಸಿದ ಇತರ ಕಾಯಿಲೆಗಳನ್ನು ತೆಗೆದುಹಾಕಲು ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದೆ. ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಮಂತ್ರವನ್ನು ಪಠಿಸಬೇಕು. 3. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರ ಪಠಿಸುವುದರ ನಿಯಮಗಳು. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರವನ್ನು ಪಠಿಸುವುದಕ್ಕೆ ಅದರದ್ದೇ ಆದ ನಿಯಮವಿದೆ. ಅಯ್ಯಪ್ಪ ಸ್ವಾಮಿ ಮೂಲ ಮಂತ್ರವನ್ನು ನೀವು ಬುಧವಾರ, ಭಾನುವಾರ ಮತ್ತು ಉತ್ತರ ಫಾಲ್ಗುಣಿ ನಕ್ಷತ್ರ ರೂಪುಗೊಳ್ಳುವ ದಿನದಂದು ಪಠಿಸುವುದು ಉತ್ತಮ.
ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸುವ ಮುನ್ನ ದಿನಗಳನ್ನು ನೋಡಿಕೊಂಡು ಪ್ರಾರಂಭಿಸಬೇಕು. ಯಾವುದೇ ಬುಧವಾರ, ಉತ್ತರ ಫಾಲ್ಗುಣಿ ನಕ್ಷತ್ರ ಅಥವಾ ಕಾರ್ತಿಕ ನಕ್ಷತ್ರದ ದಿನ, ಏಕಾದಶಿ ತಿಥಿ ಅಥವಾ ಷಷ್ಠಿ ತಿಥಿಯಿಂದ ಪಠಿಸಲು ಪ್ರಾರಂಭಿಸಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮುಂಜಾನೆ 6 ರಿಂದ ಬೆಳಗ್ಗೆ 9 ಗಂಟೆಯ ಒಳಗೆ ಪಠಿಸಬೇಕು. ಹಾಗೂ 9 ಅಥವಾ 18 ಅಥವಾ 108 ಬಾರಿ ರುದ್ರಾಕ್ಷಿ ಅಥವಾ ತುಳಸಿ ಜಪಮಾಲೆಯನ್ನು ಹಿಡಿದು ಮಂತ್ರವನ್ನು ಪಠಿಸಬೇಕು. ಅಯ್ಯಪ್ಪ ಸ್ವಾಮಿಯು ಸದ್ಗುಣದ ವ್ಯಕ್ತಿತ್ವ ಮತ್ತು ಧರ್ಮದ ಪಾಲಕನಾಗಿದ್ದಾನೆ. ಆದ್ದರಿಂದ ಸಾಧಕರು ಸತ್ಯವಾದ ಮತ್ತು ಪ್ರಾಮಾಣಿಕ ಉದ್ದೇಶಗಳಿಗಾಗಿ ಮಂತ್ರವನ್ನು ಜಪಿಸಬೇಕು, ಏಕೆಂದರೆ ಈ ಮಂತ್ರವು ನಂಬಿಕೆ, ಸಮರ್ಪಣೆ ಮತ್ತು ಬಲವಾದ ಇಚ್ಛಾಶಕ್ತಿಯಿಂದ ಪಠಿಸಿದರೆ ಪ್ರಚಂಡ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.